ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮಗೆ ನಾನು ವಡೆ ರೀತಿಯಲ್ಲಿ ಕುಚ್ಚಲಕ್ಕಿ ಕಡುಬನ್ನು ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಮೊದಲಿಗೆ ನಾವು ಒಂದು ಎಂಟರಿಂದ ಹತ್ತು ಅವರಾದ್ರೂ ಕುಚ್ಚಲಕ್ಕಿನ ನೆನೆ ಹಾಕಿಡಬೇಕು. ನಾನು ರಾತ್ರಿನೇ ನೆನೆ ಹಾಕಿ ಬಿಡ್ತೀನಿ. ಎರಡೂವರೆ ಗ್ಲಾಸ್ ಬಿಳಿ ಕುಚ್ಚಲಕ್ಕಿ ಬರುತ್ತೆ ನೋಡಿ, ಅದನ್ನು ಹಾಕಿ ಅದಕ್ಕೊಂದು ಅರ್ಧ ಕಪ್ ಬಂದು ಕೆಂಪು ಕುಚ್ಚಲಕ್ಕಿಯನ್ನು ಹಾಕಿ ಹಾಕಿ ನೀರು ಹಾಕಿ ಮುಚ್ಚಿಡಿ. ಬೆಳಗ್ಗೆ ಎದ್ದು ಅದನ್ನು ಒಂದು ಮೂರು ನಾಲ್ಕು ಸಲ ಚೆನ್ನಾಗಿ ತೊಳಿರಿ. ತೊಳೆದ ನೀರನ್ನೆಲ್ಲ ಗಿಡಗಳಿಗೆ ಹಾಕಿ. ಗುಲಾಬಿ ಗಿಡಗಳಿಗೆ ಹಾಕಿದರೆ ಚೆನ್ನಾಗಿ ಹೂವು ಬಿಡುತ್ತೆ, ಸಂಪಿಗೆ ಗಿಡಗಳಿಗೆ ಹಾಕಿದ್ರೂ ಚೆನ್ನಾಗಿ ಹೂವು ಬಿಡುತ್ತೆ. ಆಮೇಲೆ ಇದಕ್ಕೆ ಒಂದು ದೊಡ್ಡ ಕಪ್ಪಿನಷ್ಟು ತೆಂಗಿನ ತುರಿ ತಗೊಂಡಿದ್ದೆ ನಾನು. ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ಅಕ್ಕಿನ ತೊಳೆದ ಅಕ್ಕಿ, ನೀರು, ಆಮೇಲೆ ತೆಂಗಿನಕಾಯಿ, ಒಂಚೂರು ರುಚಿಗೆ ತಕ್ಕ ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಗಟ್ಟಿಯಾಗಿ ರುಬ್ಬಿ. ಅಕಸ್ಮಾತ್ ನಿಮ್ಮ ಕೈಯಿಂದ ಅದು ನೀರಾಯಿತು ಅಂತಂದರೆ ಬಿಸಿ ಮಾಡಿ ಮತ್ತೆ ಗಟ್ಟಿ ಹದಕ್ಕೆ ತರ್ಬೋದು, ಏನು ತೊಂದರೆ ಇಲ್ಲ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ರುಬ್ಬಿದಾಗ ಚೆನ್ನಾಗಿ ಬರುತ್ತೆ. ಈ ಥರ ಕಡುಬು ಮಾಡಿ ನಾನೊಂದು ಅರ್ಧ ಗಂಟೆ ಬೇಯಿಸಿದೆ. ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಬೇಯಿಸಬೇಕು. ಇದಕ್ಕೆ ಮೀನು ಸಾರು ಹಾಗೂ ಚಿಕನ್ ಸಾರು ಇದ್ದರೆ ಚೆನ್ನಾಗಿರುತ್ತೆ. ನಾನು ನಿನ್ನೆ ಮೀನು ಸಾರು ಮಾಡಿದ್ದೆ, ಅದನ್ನೇ ಇವತ್ತು ನಾನು ಈ ಉದ್ದಿನ ವಡೆ ಶೇಪ್ನ ಕಡುಬು ಜೊತೆ ನಾನು ಚೆನ್ನಾಗಿ ತಿಂದೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ಸುಲಭದ ವಿಧಾನ, ಮಕ್ಕಳಿಗೆಲ್ಲ ಬಹಳ ಇಷ್ಟ ಆಗುತ್ತೆ. ಇಷ್ಟ.